ಹಾಯ್ ಹಲೋ ಸ್ನೇಹಿತರೆ, ಬನ್ನಿ ಇವತ್ತು Eco Berry ತೋಟದಲ್ಲಿ ಬಂದಿದ್ದೀನಿ. ಸ್ನೇಹಿತರೆ ನೋಡಿ, ಇದೊಂದು ಹೊಸ ವೆರೈಟಿ ಅಂತ ನಿಮಗೆ ಆಲ್ಮೋಸ್ಟ್ ಏನಿದೆ 2-3 ವೀಡಿಯೋದನ್ನು ನಿಮಗೆ ಹಾಕಿದ್ದೀನಿ ಯೂಟ್ಯೂಬಲ್ಲಿ. ಸ್ನೇಹಿತರೆ, ಮತ್ತೊಂದು ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಕನಿಷ್ಠ 4 ಬಾರಿ ಹಾರ್ವೆಸ್ಟಿಂಗ್ ಆಗಿದೆ. ಫಸ್ಟ್ ಬಾರಿ 1.5 ಟನ್ ಆಗಿದೆ, ಸೆಕೆಂಡ್ ಬಾರಿ 3 ಟನ್ ಆಗಿದೆ, ಇನ್ನೊಂದು ಟೈಮಿಗೆ 4 ಟನ್ ಆಗಿದೆ, ಇನ್ನೊಂದು ಬಾರಿಗೆ ಏನಿದೆ ಅದೇ 4-5 ಟನ್ ಆಗಿದೆ. ಟೋಟಲ್ ಇದು ಪ್ಲಾಂಟು 4000 ಇದ್ದಾವೆ. 4000 ಪ್ಲಾಂಟಲ್ಲಿ ಇದ್ರ ಏನೋ ನನಗೆ ಆಕಾರನೇ ಗೊತ್ತಾಗ್ದಿಲ್ಲ ಸ್ನೇಹಿತರೆ. ಎಲ್ಲೋ ಪಟ್ಟಿ ಬರ್ತಾ ಇದೆ. ಇನ್ನೊಂದೇನಂತಂದರೆ ತಾನ್ ತಾನೇ ಉದುರಿ ಬೀಳ್ತಿದ್ದಾವೆ. ನೋಡಿ ಸ್ನೇಹಿತರೆ, ಇಲ್ಲಿ ಬನ್ನಿ ನಿಮ್ಗೆ ತೋರಿಸ್ತೀನಿ. ನೋಡಿ, ತಾನ್ ತಾನೇ ಉದುರಿ ಕೆಳಗಡೆ ಬೀಳ್ತಿದ್ದಾವೆ. ಈ ಥರ ಆದರೆ ಫಾರ್ಮರ್ಸಿಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ನೋಡಿ. ನೋಡಿ, ಪ್ರತಿಯೊಂದು ಗಿಡದಲ್ಲೂ ಕೂಡ ಎಲ್ಲೋ ಕಲರ್ ಬರ್ತಾ ಇದೆ. ಎಲ್ಲೋ ಬರಬಾರ್ದು ಸ್ನೇಹಿತರೆ, ಮಾರ್ಕೆಟಿಗೋಸ್ಕರ ರೆಡ್ ಪಟ್ಟಿ ಬಂದರೆ ತುಂಬ ಒಳ್ಳೆಯದು. ಇದೇನು ಈ ಥರ ಎಲ್ಲೋ ಆಗ್ತಿದೆ, ಅದು ವಾತಾವರಣ ಅಂತ ನಾವು ಅನ್ಕೋಬೋದು, ಅದೇನೋ ಸಾಕಷ್ಟು ಮಾಡ್ಕೋಬೋದು, ರೈತರೇನೋ ಅನುಕೂಲ ಆಗುತ್ತೆ. ಬಟ್ ಏನಂತಂದರೆ ಎಲ್ಲೋ ಪಟ್ಟಿ ಬಂತಂತಂದರೆ ಭಾಳ ಅಂದರೆ ಭಾಳ ಕಷ್ಟ. ಇನ್ನೊಂದೇನು ಜಾಸ್ತಿ ಪ್ರಾಬ್ಲಮ್ ಇದ್ರದ್ದು ಅಂತಂದರೆ ಕೆಳಗಡೆ ಈ ಥರ ಉದುರ್ತವೆ ಗಿಡ, ಇದು ಕಾಯಿ ಈ ಥರ ಉದುರಿ ಅಂತಂದರೆ ರೈತರು ಎಷ್ಟಂತ ಜೋಪಾನ ಮಾಡಬೇಕು ನೋಡಿ. ಇದನ್ನು ಕಲರ್ ಎಲ್ಲೋನೇ ಇದೆ ಸ್ನೇಹಿತರೆ. ಇದು ನೋಡಿ Eco Berry ಅಂತ ವೆರೈಟಿ. ಇದು ನೋಡಿ ಒಂದು ಸ್ವಲ್ಪ ರೆಡ್ ಕಾಣ್ತಾ ಇದೆ, ಬಟ್ ಇದು ಅಂತ ಬಂದೇ ಬರ್ತಾ ಇದೆ. ಸೇಮ್ 15 ಟೈಪೇ. ಏನೋ ಒಂದು ಸ್ವಲ್ಪ ವೈರಸ್ ಕಮ್ಮಿ ಇದೆ ಅಂತೇಳಿ ಇದೊಂದು ವೆರೈಟಿ ವಿಸಿಟಿಂಗ್ ಮಾಡಿ ಏನಿದೆ ನಮ್ಮ ಕರ್ನಾಟಕಕ್ಕೆ ಏನಿದೆ ಒಂದು ಒಳ್ಳೆ ಸೊಲ್ಯೂಷನ್ ಸಿಗುತ್ತಲ್ಲ ನಮ್ಮ ರೈತ ಬಾಂಧವರಿಗೆ ಅಂತೇಳಿ 15 ನಂಬರಲ್ಲಿ ಭಾಳ ಮಿದು ಬರುತ್ತೆ, ಗಂಡು ಗಿಡ ಬರುತ್ತೆ ಅಂತೇಳಿ ಇದು ಏನಿದೆ ಪರಿಚಯ ಮಾಡಿಸಿದೆ ನಮ್ಮ ಕರ್ನಾಟಕಕ್ಕೆ. ಬಟ್ ನೋಡಿ ಈ ಥರ ಪ್ರಾಬ್ಲಮ್ ಕೊಡ್ತಾ ಇದೆ ನೋಡಿ ಸ್ನೇಹಿತರೆ. ಪ್ರತಿಯೊಂದು ಎಲ್ಲೋ ಅದು ತಾನು ತಾನೇ ಉದುರ್ತಾ ಇದೆ. ಆದರೆ ನಮ್ಮ 15 ನಂಬರ್ ಕೂಡ ಈ ಥರ ಉದರಲ್ಲ ಸ್ನೇಹಿತರೆ, ನಮ್ಮ ತೈವಾನ್ ಕೂಡ ಉದರಲ್ಲ. ಇದು Eco Berry ಹೊಸ ಒಂದು ವೆರೈಟಿ ಈ ಥರ ಉದಿದ್ದಾರೆ. ಏನು ಇದ್ರದ್ದು ಕಾರಣ ಏನು ಅಂತಂದು ಅರ್ಥನೇ ಆಗ್ತಿಲ್ಲ ಸ್ನೇಹಿತರೆ. ನೋಡಿ, ನಿಮ್ಮ ಮುಂದಕ್ಕೆ ಯಾರು ಇದೇ ವೆರೈಟಿ ಏನಾದ್ರು ತರಿಸ್ಕೊಳಕ್ಕಿದ್ರೆ ಅದು ನಿಮ್ಮ ವಿಚಾರ, ನಿಮ್ಮ ಅನುಕೂಲ ನೋಡಿಕೊಂಡು ತರಿಸ್ಕೊಳ್ಳಿ. ಪ್ಲ್ಯಾಂಟ್ ಅಂತೂ ಭಾರಿ ಸೂಪರಾಗಿ ಬಂದಿದೆ, ಭಾರಿ ಸೂಪರ್ ಅಂದರೆ ಸೂಪರಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮತ್ತು ಸೆಟ್ಟಿಂಗ್ ನೋಡಿ, ಒಂದು ಹೇಳಿದೆನಲ್ಲ ನಿಮಗೆ ಎದುರುಗಡೆ ಹಿಂದ್ಗಡೆ ವಿಡಿಯೋದಲ್ಲಿ ಕೂಡ ಅದೇ ಹೇಳಿದ್ದೀನಿ. ಎಲ್ಲಿ ನೋಡಿದ್ರೆ 15 ನಂಬರ್ ಕಾಣುತ್ತೆ, ಸ್ವಲ್ಪ ನಿಧಾನ ನೋಡಿದ್ರೆ ಏನಿದೆ ತೈವಾನ್ ಕಾಣುತ್ತೆ. ಎರಡು ಶೇಪ್ ಇದರಲ್ಲಿ ಬಂದಿದೆ. ಬಟ್ ಸಮಸ್ಯೆ ಏನಂತಂದರೆ ಎಲ್ಲೋ ಪಟ್ಟಿ ಬರ್ತಾ ಇದೆ. ಏನು ಅಂತನಂತಂದರೆ ಕಾಯಿ ಉದುರ್ತವೆ, ಸಮಸ್ಯೆ ಬಂದಿರೋದು ನೋಡಿ. ಎಲೆಗೆ ಈ ಥರ ಎಲ್ಲ ಎಲ್ಲೋ ಬರೋದು, ಈ ಥರ ಎಲ್ಲ ಒಂದು ಸ್ವಲ್ಪ ಮುಜುಕರು ಅವು ಎಲ್ಲ ಸ್ವಲ್ಪ ವೈರಸ್ ಕೊಡೋದು ಎಲ್ಲ ಕಾಮನ್ಯ ಮತ್ತು ಕ್ಲೈಮೇಟಿಗೋಸ್ಕರ ನಡೀತಿರ್ತವೆ.
ಸಮಸ್ಯೆ ನೋಡಿ ಸ್ನೇಹಿತರೆ, Eco Berry ಈ ಥರ ಪ್ರಾಬ್ಲಮ್ ಕೊಡ್ತಾ ಇದೆ. ಇದು ನೋಡೋಕೆ ಬೆಟ್ರೆ ನೋಡಿದರೆ ಇದು ಅಪೋಸಿಟ್ ಏನಿದೆ ನಮ್ಮದು 15 ನಂಬರೇ ಆಗ್ಬೋದು ಅಂತ ನಾನು ಅನಿಸಿಕೆ ಸ್ನೇಹಿತರೆ. ಯಾಕಂದರೆ ಭಾಳಷ್ಟು ಟ್ರೈ ಮಾಡಿದೆ, ಏನೋ ಒಂದು ಹೊಸ ವೆರೈಟಿ ನಮ್ಮ ಕರ್ನಾಟಕ ರೈತ ಬಾಂಧವರಿಗೆ ಒಂದು ಏನಿದೆ ಪ್ರೆಸೆಂಟ್ ಮಾಡೋ ನೋಡಿ ಸ್ನೇಹಿತರೆ. ಇದನ್ನು ಪಟ್ಟಿ ಬಂದಿದೆ, ಬಟ್ ಇದು ನೋಡಿ ಎಷ್ಟು ಎಲ್ಲೋ ಪಟ್ಟಿ ಬಂದಿದೆ ನೋಡಿ, ಎಷ್ಟು ಎಲ್ಲೋ ಇದೆ ನೋಡಿ, ನೋಡಿ ಸೇಮ್ ಇದೆ ಶೈನಿಂಗು, ಗಿಡ ಆ ಥರ ಕುಂತಿದ್ದು, ಸೈಜು ಎಲ್ಲ ಏನು ಟೆನ್ಷನ್ ಇಲ್ಲ ಸ್ನೇಹಿತರೆ. ನೋಡಿ ಗಿಡ ಬಡ್ಡಿ ನೋಡಿ ಯಾವ ಥರ ಇದೆ. ಹೌದಪ್ಪ, ನೀರು ಇದಕ್ಕೆ ಜಾಸ್ತಿ ಆಗಿದೆ, ಅದು ಇದು ಪ್ರಾಬ್ಲಮ್ ಅಂದರೆ ಏನೋ ಒಂದು ಎಲ್ಲೋ ಕಾಣ್ತಿದೆ ಅಂತ ಏನಿಲ್ಲ, ಎಲ್ಲ ನಾರ್ಮಲ್ ಆಗಿದೆ. ಬ್ಲ್ಯಾಕ್ ಸಾಯಿಲ್ ಇದೆ ನೋಡಿ ಸ್ನೇಹಿತರೆ. ಮುಂದಕ್ಕೆ ಯಾರಾರ Eco Berry ಯಾರಾರ ಬೆಳೆಯೋರಿದ್ದರೆ, ಯಾರಾರ ತೋಟ ಮಾಡೋರಿದ್ದರೆ ಸ್ವಲ್ಪ ಆಲೋಚನೆ ಮಾಡಿ ಒಂದು ಸ್ವಲ್ಪ ಮುಂದಕ್ಕೆ ಏನಿದೆ ವಿಚಾರ ಮಾಡ್ಕೊಂಡು ಹಾಕಿರಿ ಸ್ನೇಹಿತರೆ. ನಾನು ಇಷ್ಟೇ ಹೇಳೋ ಬಂದೆ. ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಯಾರು ಆ ಥರ ಇದು ವಿಡಿಯೋ ಇಷ್ಟ ಆದರೆ ಮತ್ತು ಮುಂದಕ್ಕೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ನೋಡೋಣ, ಮತ್ತು ಇನ್ನೊಂದು 2ರಿಂದ 4 ಕಟ್ಟಿಂಗ್ ಮಾಡ್ತೀನಿ, ಅವಾಗ ಹೆಂಗಾಗುತ್ತೆ ಏನಾಗುತ್ತೆ ನೋಡಮ್ಮ. ಬಟ್ ನಾನಂತೂ ಇವರು ಮ್ಯಾನೇಜರ್ ಜೊತೆ ಮಾತಾಡಿದ್ದೀನಿ ಸ್ನೇಹಿತರೆ, ಅವ್ರು ಏನು ಹೇಳ್ತಿದ್ದಾರೆ, ಇಲ್ಲ ಒಂದು 4-5 ಕಟ್ಟಿಂಗ್ ಆಗಲಿ, ಆದಮೇಲೆ ಸ್ವಲ್ಪ ಮ್ಯಾಚೂರ್ಡ್ ಆಗಿರುತ್ತಲ್ಲ, ಸ್ವಲ್ಪ ಕ್ಲೈಮೇಟನ್ನು ಕ್ಲಿಯರ್ ಆಗುತ್ತಾ, ಆ ಮೂಮೆಂಟಿಗೆ ಏನಿದೆ ಸ್ವಲ್ಪ ಆಗ್ಬೋದು ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಬಟ್ ನನಗೆ ಅಂತ ಇದರಲ್ಲಿ ಏನು ಕಾಣ್ತಿಲ್ಲ. ಕನಿಷ್ಠ ನೋಡಿ 4ರಿಂದ 5 ಕಟಿಂಗ್ ಆಗಿದೆ, ಇದೇ ಆಕಾರ ತೋರಿಸ್ತಾ ಇದೆ. ನೋಡೋಣ ಸ್ನೇಹಿತರೆ ಮುಂದಕ್ಕೆ ಹೆಂಗಾಗುತ್ತೆ ಏನಂತ ನೋಡಿಕೊಂಡು ಹಾಕಿದ್ರೆ ರೈತ ಬಾಂಧವರು ಈಗ ಏನು ಮಾಡೋಕ್ಕಾಗೋದಿಲ್ಲ, ಎಷ್ಟು ಹೆಂಗೆ ಬೆಳೆದು ಮಾಡ್ತಿದ್ರು ಮಾರ್ಕೆಟಿಂಗ್ ಏನಿದೆ ರಿಕ್ವೆಸ್ಟ್ ಮಾಡಿ ಮಾರ್ಕೆಟಿಂಗ್ ಮಾಡೋಣ ಸ್ನೇಹಿತರೆ.